ಬೆಳಗಾವಿಯಲ್ಲಿ ಮತ್ತೆ ಒಂದು ಮಳಿಗೆಯನ್ನು ಪ್ರಾರಂಭ ಮಾಡ್ತಾರೆ, ಯಾವ ರೀತಿ?
ಸರ್, ನಾವು ಒಂದು ಇದು ಕರ್ನಾಟಕದಲ್ಲಿ ಇದು ಸೆಕೆಂಡ್ ಸ್ಟೋರ್ ನಾವು ಓಪನ್ ಮಾಡ್ತಾ ಇದೀವಿ. ಫಸ್ಟ್ ಹುಬ್ಳಿಯಲ್ಲಿ ಮೊನ್ನೆ ಮಾಡಿದ್ದೀವಿ, ಇದು ಸೆಕೆಂಡ್ ಸ್ಟೋರು. ಸೊ ಈ ಸ್ಟೋರ್ ಬಂದು ನಮ್ಮ ಎಲ್ಲ ಇಂಟೀರಿಯರ್, ಈ ವೆಡ್ಡಿಂಗ್ ಕಲೆಕ್ಷನ್ಸು ಮತ್ತು ಶರ್ಟ್ಸು, ತಾನು ಅಂದರೆ ಶರ್ಟ್ಸ್ ಪೀಸಸ್ಸು ಮತ್ತು ಪ್ಯಾಂಟ್ ಪೀಸಸ್ಸು, ಇನ್ನರ್ ವೇರ್ಸು ಮತ್ತು ಕಿಡ್ಸ್ ವೇರ್ಸು ಆ್ಯಂಡ್ ಧೋತಿ, ಈ ಥರ ಎಲ್ಲ ವೆರೈಟೀಸ್ ನಮ್ಮ ಹತ್ರ ಇದೆ. ಸೊ ಒಳ್ಳೆ ರೇಂಜಲ್ಲಿ ಆ್ಯಂಡ್ ಒಳ್ಳೆ ಕ್ವಾಲಿಟಿ. ಆ್ಯಂಡ್ ಕ್ವಾಲಿಟಿ ನಮ್ಮದು ಈ ಥರ ಕ್ವಾಲಿಟಿ ಇದೆ ಅಂತಂದರೆ, ನೀವು ಯಾವುದೇ ಬ್ರ್ಯಾಂಡಿಗೆ ಕಂಪೇರ್ ಮಾಡಿದ್ರು ಕ್ವಾಲಿಟಿಯಲ್ಲಿ the best quality ಇರುತ್ತೆ ನಮ್ಮದು. ಸೊ ಆ ಥರ ಈಗ ನಮ್ಮ ಬೆಳಗಾವಿ ಮಕ್ಕಳು ಏನಂತಂದರೆ, ಸೊ ಈ ಥರ ಬ್ರ್ಯಾಂಡಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಸೊ ಅದು ನಾವು ಇಲ್ಲೇ ತಂದಿದ್ದೀವಿ. ಸೊ ಈಗ ಒಳ್ಳೆ ನಮ್ಮದು ಈ ಪ್ರಾಡಕ್ಟ್ಸ್ ಎಲ್ಲ ಈಗ ಮಾರ್ಕೆಟಲ್ಲೂ ಇದೆ ಆ್ಯಂಡ್ ನಮ್ಮ ಶೋರೂಮ್ಸ್ ಇದೆ. ಶೋರೂಮ್ಸಲ್ಲಿ ನಮ್ದು ಎಲ್ಲ ಪ್ರಾಡಕ್ಟ್ ಅವೈಲಬಿಲಿಟಿ ಇರುತ್ತೆ. ಸೊ ಬಂದು ವಿಸಿಟ್ ಮಾಡಿ. ಸೊ ಎಲ್ಲರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗುವಂಥ ಒಂದು ಬ್ರ್ಯಾಂಡ್ ನಮ್ಮ ಹತ್ರ, ಪ್ರಾಡಕ್ಟ್ ಅಂತ ನಮ್ಮ ಹತ್ರ ಇದೆ.
ಸರ್, ಇವಾಗ ಬೆಳಗಾವಿಯಲ್ಲಿ ಎಷ್ಟು ಬ್ರಾಂಚ್ಗಳನ್ನು ಓಪನ್ ಮಾಡ್ತಾ ಇದ್ದಾರೆ ಸರ್, ಬೆಳಗಾವಿ ಜಿಲ್ಲಾದ್ಯಂತ?
ಸೊ ಜಿಲ್ಲಾದ್ಯಂತ ಈಗ ಫಸ್ಟ್ ನಾವು ಇದು ಮಾಡ್ತಾ ಇದ್ವಿ ಆ್ಯಂಡ್ ತಾಲೂಕಾ ವೈಸ್ನು ನಾವು ಇನ್ ಫ್ಯೂಚರ್ಲಿ ಪ್ಲಾನ್ ಮಾಡ್ತಾ ಇದ್ವಿ. ಬೆಲ್ಗಾಮಲ್ಲಿ ಇನ್ನೊಂದು ನಾವು ಪ್ಲಾನ್ ಮಾಡ್ತಾ ಇದ್ವಿ. ಸೊ ಮೇನ್ ಇನ್ನೊಂದು ನಮ್ಮ ಕಾಲೇಜ್ ರೋಡ್ ಆಗಲಿ, ಮೇನ್ ಮಾರ್ಕೆಟ್ ಪ್ಲೇಸಲ್ಲಾಗಲಿ, ಸೊ ನಾವು ಇನ್ನೊಂದು ಪ್ಲಾನ್ ಮಾಡ್ತಾ ಇದ್ದೀವಿ. ಆ್ಯಂಡ್ district wise, taluk wise ನಾವು ಒಂದೊಂದು ಪ್ಲಾನ್ ಮಾಡ್ತಾ ಇದ್ದೀವಿ.
ಸರ್, ಈಗಾಗಲೇ ಎಷ್ಟು ಬ್ರಾಂಚಸ್ಗಳು ಓಪನ್ ಆಗಿದಾವೆ ಈಗಾಗಲೇ ಆಲ್ರೆಡಿ ವರ್ಕಿಂಗ್?
ಇಲ್ಲ, ನಮ್ಮದು ವರ್ಕಿಂಗ್ ಅಲ್ಲಿ ಇನ್ನೂ ನಮ್ಮದು ಬ್ಯಾಂಗ್ಳೂರ್ ನಾವು ವರ್ಕ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಹುಬ್ಳಿಯಲ್ಲಿ ನಾವು ಮೊನ್ನೆ 27th ಒಂದು ಓಪನ್ ಮಾಡಿದ್ವಿ. ಈಗ ಇವತ್ತು ಇಲ್ಲಿ ಓಪನ್ ಮಾಡ್ತಾ ಇದ್ದೀವಿ.
ಸರ್, ಇವಾಗ ರಾಮರಾಜ್ಯಗೆ ಮತ್ತು ನಿಮ್ಗೆ ಏನು ಟೈಅಪ್ ಇದೆ?
ಇಲ್ಲ, ಟೈಅಪ್ ಏನಿಲ್ಲ. ಸೊ ಎಲ್ಲ ಪ್ರಾಡಕ್ಟ್ ಅಂತೂ ಸಿಮಿಲರ್ ಆಗಿರುತ್ತೆ. ಸೊ ಅವ್ರದ್ದು ಬ್ರ್ಯಾಂಡ್ ಮಾರ್ಕೆಟಲ್ಲಿ ಇದೆ. ಸೊ ಅದೇ ಥರ ನಾವು ಮಾರ್ಕೆಟಲ್ಲಿ ಈಗ ಬರ್ತಾ ಇದ್ದೀವಿ. ವೆರಿ ಫಾಸ್ಟ್ಲಿ ಗ್ರೋ ಆಗ್ತಾ ಇದೀವಿ ನಾವು. ಸೊ ಮೇನ್ಲಿ ಏನಂತಂದ್ರೆ, ನಮ್ಮದು ಮಾರ್ಕೆಟಲ್ಲಿ ಕಸ್ಟಮರು ವೆರಿ ಫಾಸ್ಟ್ಲಿ ಕ್ಯಾಪ್ಚರ್ ಮಾಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ನಮ್ಮದು ಕಾಂಪಿಟೇಟರ್ ನಮ್ಮದು ಅವ್ರ ಪ್ರಾಡಕ್ಟ್ ಇಟ್ಟು ನಮ್ಮದು ಪ್ರಾಡಕ್ಟ್ ಇಟ್ಟರೆ, ವೆರಿ ಫಾಸ್ಟ್ಲಿ ಕಸ್ಟಮರ್ ಆ ಕ್ವಾಲಿಟಿ, ಆ ಡಿಫ್ರೆನ್ಸಸ್, ಸಮ್ ಯೂನಿಕ್ ಅಂತ ಪ್ರಾಡಕ್ಟ್ ನಮ್ಮಲ್ಲಿ ಇದೆ. ಸೊ ಅದಕ್ಕೆ ಕಸ್ಟಮರ್ ವೆರಿ ಫಾಸ್ಟ್ಲಿ ಕ್ಯಾಚ್ ಮಾಡ್ತಾ ಇದ್ದಾರೆ ಆ್ಯಂಡ್ ಫಾಸ್ಟ್ಲಿ ಗ್ರೋ ಆಗ್ತಾ ಇದೀವಿ ನಾವು ಕಂಪೇರ್ ಟು ಕಾಂಪಿಟೇಟರ್ ಬ್ರ್ಯಾಂಡ್ಗಿಂತ.
ಸರ್, ಇವಾಗ ನೀವು ಹೇಳಿದ್ರಿ ಆಲ್ ವೆರೈಟೀಸ್ನಲ್ಲಿ ತಮ್ಮಲ್ಲಿ ಇದೆ. ಏನು ವಿಶೇಷತೆ, ಸ್ಪೆಷಲ್ ಏನಿದೆ ನಿಮ್ಮಲ್ಲಿ ಇವಾಗ?
ನೀವು ಹೇಳ್ಬೇಕು.
ಸ್ಪೆಷಲ್ ಅಂತಂದ್ರೆ ನಮ್ದು ಧೋತಿ ಕಾಂಬೋಸ್ ಬರುತ್ತೆ ಸರ್. ಅದು ಬಂದು ನಮ್ದು ಸ್ಪೆಷಲಿ ಈ ಲೇಡೀಸ್ ಸ್ಯಾರೀಸ್ ಎಲ್ಲ ವೇರ್ ಮಾಡ್ತಾರಲ್ಲ, ಸೊ ಅದಕ್ಕೆ ಮ್ಯಾಚಿಂಗ್ ಆಗೋ ತರ. ಸೊ ನಾವು ಜೆಂಟ್ಸ್ಗೂ ಈಗ ಏನಂತಂದ್ರೆ ಹೊಸ ಟ್ರೆಂಡ್ ಚೇಂಜ್ ಆಗ್ತಾ ಇದೆ. ಸೊ ಈಗ ಆಲ್ಮೋಸ್ಟ್ ಪ್ಯಾಂಟ್ ಶರ್ಟ್ ಈ ಫಂಕ್ಷನ್ ಅಲ್ಲಿ ಹಾಕೋದು ಆಲ್ಮೋಸ್ಟ್ ನಮ್ಮ ಸೌತ್ ಅಲ್ಲಿ ಆಲ್ಮೋಸ್ಟ್ ಅಂದ್ರೆ ಸೌತ್ ಆಗ್ಲಿ ಅಲ್ಲದೆ ನಾರ್ತ್ ಅಲ್ಲೂ ಆ ಧೋತಿ ಮತ್ತೆ ಶರ್ಟ್ ಕಲ್ಚರ್ ರಿಟರ್ನ್ ಬರ್ತಾ ಇದೆ. ಸೊ ಆ ಸ್ಪೆಷಾಲಿಟಿ ನಾವು ಲೇಡೀಸ್ಗೆ ಮತ್ತೆ ಜೆಂಟ್ಸ್ಗೆ ಕಂಪ್ಯಾರಿಸನ್ ಮಾಡಿಕೊಂಡು, ಸೊ ಅದನ್ನ ಕಸ್ಟಮರ್ಗೆ ನಾವು ಕೊಡ್ಬೇಕಂತೇಳಿ ಅದೇ ನಮ್ದು ಸ್ಪೆಷಲ್ ಸರ್. ಏನಂದ್ರೆ ಲೇಡೀಸ್ ಸ್ಯಾರೀಸ್ ಎಲ್ಲ ಏನ್ ಮಾಡ್ತಾರಲ್ಲ ಈ ಫಂಕ್ಷನ್ ಟ್ರೆಡಿಷನಲ್ ವೇರ್ ಅದೆಲ್ಲ, ಅದಕ್ಕೆ ಕಂಪ್ಯಾರಿಸನ್ ಅಲ್ಲಿ ನಾವು ಈ ನಮ್ದು ಮೆನ್ಸ್ ಪ್ರಾಡಕ್ಟ್ ನಾವು ಕೊಡ್ತಾ ಇದ್ದೀವಿ.
ಬೆಳಗಾವಿ ಇವಾಗ ಒಂದು ರಾಜಕೀಯವಾಗಿ ಅಥವಾ ರಾಜ್ಯದ ಒಂದು ಶಕ್ತಿ ಕೇಂದ್ರ ಆಗಿದೆ. ಈಗ ಇಲ್ಲಿ ನೀವು ಒಂದು ಶಾಪನ್ನು ಓಪನ್ ಮಾಡ್ತಾ ಇದ್ರಿ, ಯಾವ ರೀತಿ ಬಿಸ್ನೆಸ್ ಅನ್ನು ಎಕ್ಸ್ಪೆಕ್ಟ್ ಮಾಡ್ತೀರಿ?
ಕರೆಕ್ಟ್ ಸರ್, ಎಕ್ಸ್ಪೆಕ್ಟೇಷನ್ ನಮ್ದು ಒಳ್ಳೆ ಎಕ್ಸ್ಪೆಕ್ಟೇಷನ್ ಇದೆ ಸರ್. ಏನಂತಂದ್ರೆ ಈಗ ಇಷ್ಟು ದಿವಸ ಇಲ್ಲಿ ಯಾವ ಈ ತರ ಬ್ರ್ಯಾಂಡ್ ಶೋರೂಮ್ಸ್ ಎಲ್ಲ ಓಪನ್ ಆಗಿರ್ಲಿಲ್ಲ. ಈಗ ಓಪನ್ ಆಗ್ತಾ ಇದಾವೆ. ಕಸ್ಟಮರ್ ಅದನ್ನ ಹುಡುಕ್ತಾ ಇದ್ರು ಎಲ್ಲಿ ಸಿಗುತ್ತೆ ಅಂತ. ಸೊ ನಾವ್ ಇಲ್ಲೇ ಇದು ಮಾಡ್ತಾ ಇದ್ವಿ. ನಾವು ಒಂದು ಒಳ್ಳೆ ನಂಬರ್ಸ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಸರ್. ಮೀನ್ಸ್ ಒಳ್ಳೆ ಗ್ರೋತ್ ಅಲ್ಲಿ ನಾವು ಬರ್ತೀವಿ ಅಂತ ನಂಬಿಕೆ ಇದೆ ಸರ್.